ಇದೇನು ಅಷ್ಟು ತೂಕವಾಗಿಲ್ಲ, ಟನ್ಗಟ್ಟಲೆ ತೂಕದ ಕಲ್ಲುಗಳನ್ನೆಲ್ಲ ಇದೇ ರೀತಿ ಗೋಪಾದದ ಒಂದು ಗ್ರೂವ್ ಮಾಡಿ ಅದರಲ್ಲಿ ಕೂತ್ಕೊಳ್ಳೋ ಹಾಗೆ ಮಾಡಿರ್ತಾರೆ. ಇದು ಪರಿವಾರ ದೇವರು ಅಂತ ಹೇಳಿದ್ನಲ್ಲ, ವೀರಭದ್ರನು ಸಹ ಶಿವನ ದೇವಸ್ಥಾನದ ಒಂದು ಪರಿವಾರ ಆಗಿರೋದ್ರಿಂದ ಅದನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ದೇವಕೋಷ್ಠ ಅಂತಾರೆ.
ಹ್ಮ್
ದೇವಕೋಷ್ಠದಲ್ಲಿ ಬೇರೆ ಬೇರೆ ದೇವರನ್ನ ಇಟ್ಟಿದ್ದಾರೆ.
ಹ್ಮ್
ಆನೆಯಲ್ಲಿ ಈ ಕಲ್ಲನ್ನು ತಿರುಗಿಸಿ, ರಾಟೆಯಲ್ಲಿ ತಿರುಗಿಸಿ ಇದನ್ನು ಮಾಡಿದ್ದಾರೆ. ಹಾಗಾಗಿ ಇಷ್ಟೊಂದು ಸೂಕ್ಷ್ಮವಾಗಿ ತೆಳುವಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ದೇವಸ್ಥಾನ ಅಂದರೆ ಅದು ಹೀಗೆ ಸುಮಾರು ಐದು ರೀತಿಯ ರಚನೆ ಇರುತ್ತೆ, ಮತ್ತು ಹೊರಭಾಗನೂ ಸಹ ಆರು ರೀತಿಯ ರಚನೆ ಇರುತ್ತೆ ಬೇರೆ ಬೇರೆ. ಆ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಈಗ ನೋಡಿ, ನಾವು ನಿಂತಿರೋದು ಇದು ಪ್ರವೇಶದ ದ್ವಾರ, ಅದು ಮುಖಮಂಟಪ ಅಂತ ಕರೀತಾರೆ ಇದಕ್ಕೆ. ನಾವು ನಿಂತಿರೋ ಜಾಗಕ್ಕೆ ಮುಖಮಂಟಪ ಅಂತ ಕರಿತೀವಿ. ಇಲ್ಲಿ ನೋಡಿ, ಇದು ಸೀಲಿಂಗ್ ಇದೆಯಲ್ಲ, ಈ ಸೀಲಿಂಗ್ಗೆ ಭುವನೇಶ್ವರಿ ಅಂತ ಕರೀತಾರೆ. ಇದು ಸಹ ಹೊರಟೋಗಿತ್ತು, ಇಲ್ಲಿ ಜಾಯಿಂಟ್ ಮಾಡಿದ್ದಾರೆ.
ಹ್ಮ್ ಓ, ಇಲ್ಲಿ ಹೊಡೆದಿದ್ದಾರೆ ನೋಡಿ.
ಇದು ಒಡೆದೋಗಿದೆಯಲ್ಲ, ಇದನ್ನ ಆಚೆ ತೆಗೆದು ಇಟ್ಟು ಪುನಃ ಅದಕ್ಕೆ ಒಂಥರ ಗಮ್ ಇದೆ, ಸ್ಟೋನ್ ಇದು ಅದನ್ನು ಹಾಕಿ ಅಡೇಸಿವ್ ಅಂತಾರೆ, ಸ್ಟೋನ್ ಅಡೇಸಿವ್ ಅಂತಾರೆ, ಅದನ್ನು ಅಲ್ಲಿ ಹಾಕಿ ಇಟ್ಟಿದ್ದಾರೆ ನೋಡಿ.
ಎಲ್ಲ ತಿರ್ಗಾ ಅದೇ ಥರ
ಹ್ಞೂ
ಮತ್ತು ಇಡೀ ದೇವಸ್ಥಾನನ ಕಳ್ಸಿಟ್ಟಿದ್ರು. ಆಗ ಹಾಕಿರೋದಂಥ ನಂಬರ್ಗಳೆಲ್ಲ
ಅದಕ್ಕೆಲ್ಲ ನಂಬರ್ ಹಾಕಿದ್ದಾರೆ
ನಂಬರ್ ಹಾಕಿ ನಂಬರ್ ಹಾಕಿ ಹೇಳ್ಬಿಟ್ರು
ಈಗಲೂ ನಂಬರ್ ಇದೆ ನೋಡಿ, ಎಲ್ಲ ನಂಬರ್ ಇದೆ, ಇದನ್ನು ತೆಗೆದಿದ್ದಾರೆ. ಮತ್ತು ನಮಗೆ ಗಂಗರ ಕಾಲದ ಈ ದೇವಸ್ಥಾನ ಇರ್ಬೋದು ಅನ್ನೋದಕ್ಕೆ ಈ ಕಂಬಗಳಿದೆಯಲ್ಲ, ಈ ಕಂಬಗಳು ಮತ್ತೆ ಈ ಪ್ರವೇಶ ದ್ವಾರ.
ಈ ದ್ವಾರ,
ಗಂಗರ ಕಾಲದಲ್ಲಿ ಬಹಳ ಎತ್ತರ ಕಡಿಮೆ ಇರ್ತಾ ಇತ್ತು, ಮೂರಡಿ ಮೂರುವರೆ ಅಡಿ ಅಥವಾ ನಾಲ್ಕು ಅಡಿಯ ಪ್ರವೇಶ ದ್ವಾರಗಳು ಇರ್ತಾ ಇತ್ತು.
ಅದರಿಂದ ಬಗ್ಗಿಯೇ ಹೋಗಬೇಕು ಅಂತ.
ಬಗ್ಗೆನೂ ಹೋಗ್ಬೇಕು, ತಗ್ಗಿ ಬಗ್ಗಿ ಹೋಗ್ಬೇಕು.
ಹ್ಞೂ
ಬನ್ನಿ ಒಳಗಡೆ ಹೋಗೋಣ.
ಹೊಯ್ಸಳರದ್ದು ಕಂಬಗಳು ಜಾಸ್ತಿ.
ಹೌದು, ಬನ್ನಿ.
ಇದು ಈ ಕಂಬಗಳಿಗೆ ಏನು ಹೇಳ್ತೀರಿ ಈಗ? ರೌಂಡ್ ಕಂಬ ಅದೆಲ್ಲ
ಈಗ ನಾವು ನಿಂತಿರುವ ಜಾಗಕ್ಕೆ ಸಭಾಮಂಟಪ ಅಥವಾ ನವರಂಗ ಅಂತ ಕರೀತಾರೆ. ನವರಂಗ ಮತ್ತು ಸಭಾಮಂಟಪಕ್ಕೆ ವ್ಯತ್ಯಾಸ ಇರುತ್ತೆ. ನವರಂಗದಲ್ಲಿ ಇಲ್ಲಿ ಒಂದು ವೇದಿಕೆ ಇರುತ್ತೆ, ಅದಕ್ಕೆ ಪೀಠ ಇರುತ್ತೆ.
ಪೀಠ ಇರುತ್ತೆ,
ಆದರೆ ಇಲ್ಲಿ ಪೀಠ ಇಲ್ಲ. ನಾವು ಏನು ನಿಂತಿದ್ದೀವಿ, ಬಹುಶಃ ಇದೆಲ್ಲ ಹೊಯ್ಸಳರ ಕಾಲದ ರಚನೆ ಅನಿಸುತ್ತೆ, ಹೊಯ್ಸಳರ ಕಾಲದಲ್ಲಿ ಆಗಿರುವಂಥದ್ದು.
ಹ್ಞೂ
ಈ ಕಂಬಗಳು, ಇದು ಬಳಪದ ಕಲ್ಲಿನ ಕಂಬ ಅಂತ ಕರೀತಾರೆ ಇದಕ್ಕೆ. ಇದು ಸ್ವಲ್ಪ ಮೃದುವಾದ, ಇದು ಭೂಮಿಯಿಂದ ತೆಗೆದಾಗ ಅಷ್ಟೊಂದು ಹಾರ್ಡ್ ಇರೋದಿಲ್ಲ.
ಬಳಪದಲ್ಲೇ
ಆ ನಂತರ ಪ್ರಕೃತಿ ವಾತಾವರಣಕ್ಕೆ ಇದು ತುಂಬ ಹಾರ್ಡ್ ಆಗುತ್ತೆ. ಆಗ ಈ ಇದನ್ನು ನೀವು ಫರ್ನಿಚರ್ ಮಾಡುವಾಗ ಮಾಡ್ತಾರಲ್ಲ ತಿರುಗಣಿ ಕಂಬ, ಇದಕ್ಕೆ ತಿರುಗಣಿ ಕಂಬ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆನೆಯಲ್ಲಿ ಈ ಕಲ್ಲನ್ನು ತಿರುಗಿಸಿ, ರಾಟೆಯಲ್ಲಿ ತಿರುಗಿಸಿ ಇದನ್ನು ಮಾಡಿದ್ದಾರೆ. ಹಾಗಾಗಿ ಇಷ್ಟೊಂದು ಸೂಕ್ಷ್ಮವಾಗಿ ತೆಳುವಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಇಲ್ಲಿಯೂ ಕೆತ್ತನೆ ಎಲ್ಲ ಇದೆ.
ಇದೆಲ್ಲ ಕೆತ್ತನೆ ಇದೆ. ಅಲಂಕ ಹೊಯ್ಸಳರ ಒಂದು ರಚನೆಯ ಅತ್ಯದ್ಭುತವಾದ ಒಂದು ಕಲಾತ್ಮಕವಾದ ಏನಂದರೆ ಕಂಬಗಳು.
ಮತ್ತು ಕುಸೂರಿ ಕೆಲಸ.
ಭಾಳ ಕುಸಿರಿ ಕೆಲಸ ಇದೆಯಲ್ಲ, ಅದು ಯಾಕೆ ಆಯಿತು ಅಂದರೆ ಈ ಕಲ್ಲಿಂದಾಗಿ, ಮೃದುವಾದ ಕಲ್ಲಿಂದಾಗಿ ಅದನ್ನು ಮಾಡ್ತಾಯಿದ್ರು. ಮತ್ತು ಅಂಥ ಶಿಲ್ಪಿಗಳಿದ್ರು, ಮಲ್ಲಿತಮ್ಮ, ಮಸ್ನಿತಮ್ಮ, ದಾಸೋಜ ಅನ್ನೋರು ಪ್ರಖ್ಯಾತ ಶಿಲ್ಪಿಗಳಿದ್ರು. ಆ ಶಿಲ್ಪಿಗಳಿಂದಾಗಿ ನಾವು ಈ ಹೊಯ್ಸಳವಾದ ದೇ ಹೊಯ್ಸಳ ಕಾಲದ ದೇವಾಲಯಗಳನ್ನು ನಾವು ನೋಡೋಕ್ಕೆ ಸಾಧ್ಯ ಇದೆ. ಬೇಲೂರು ಇರ್ಬೋದು, ಹಳೇಬೀಡು ಇರ್ಬೋದು, ಅಂಥದ್ದು ಭಾಳಷ್ಟು ದೇವಸ್ಥಾನಗಳಿದೆ. ಆದರೆ ಅದನ್ನು ನಾವು ಸರಿಯಾಗಿ ಇಟ್ಟುಕೊಳ್ಳುವಂಥ ಯೋಗ್ಯತೆ ನಮ್ಮಲ್ಲಿಲ್ಲ,
ಈ ಬಟ್ಟೆ ತೆಗೆಸ್ಬಿಡಿ, ಬಟ್ಟೆ ತೆಗೆಸಿ
ಐನೂರು ಐನೂರು
ಸರಿಯಾಗಿ ಇಟ್ಟುಕೊಳ್ಳುವಂಥ ಯೋಗ್ಯತೆ ಇಲ್ಲ.
ತೆಗೆದುಬಿಟ್ಟಿದೆ. ಅಲ್ಲೊಂದಿದೆ
ಬನ್ನಿ, ಇದರ ನಂತರ ನೋಡಿ, ಇಲ್ಲಿ ಇದು ಏಕಕೂಟ ದೇವಾಲಯ. ಏಕಕೂಟ ದೇವಾಲಯ ಅಂದರೆ ಒಂದೇ ಒಂದು ಗರ್ಭಗುಡಿ ಇರುವಂಥ ದೇವಾಲಯ ಇದು ಏಕಕೂಟ ದೇವಾಲಯ. ಅದರಲ್ಲಿ ಮಲ್ಲೇಶ್ವರ ಸ್ವಾಮಿ ಅಂತ ಕರೀತಾರೆ. ಅಲ್ಲಿರುವ ಈಶ್ವರ ಶಿವನ ಲಿಂಗವನ್ನು ಮಲ್ಲೇಶ್ವರ, ಮೂಲದ ಲಿಂಗ, ಅದನ್ನು ಮಲ್ಲೇಶ್ವರ ಅಂತ ಕರೀತಾರೆ.
ಲಿಂಗ, ಮೂಲದ್ದೇ ಲಿಂಗ. ಹ್ಞೂ
ಇದು ದೇವಕೋಷ್ಠ ಅಂತಾರೆ.
ಹ್ಞೂ
ದೇವಕೋಷ್ಠದಲ್ಲಿ ಬೇರೆ ಬೇರೆ ದೇವರನ್ನ ಇಟ್ಟಿದ್ದಾರೆ.
ಒಂದೊಂದಾಗಿ ಹೇಳಿ.
ಒಂದೊಂದು ಇಲ್ಲಿ ಸಪ್ತ ಸಪ್ತ ಮಾತೃಕೆಯರಿರ್ಬೋದು, ಸಪ್ತ ಋಷಿಗಳಂತೀರಾ? ಹಾಂ, ಸಪ್ತ ಋಷಿಗಳು ಸಪ್ತ ಋಷಿಗಳಿದ್ದಾರೆ. ಇಲ್ಲಿ ತುಂಬ ಸುಂದರವಾದಂಥ ಗಣಪತಿಯ ವಿಗ್ರಹ ಇದೆ. ಇದು ಸಹ ಹೊಯ್ಸಳರ ಕಾಲದ ರಚನೆ ಅಂತ ಕಾಣುತ್ತೆ.
ಅತ್ಲಗಡಿ ಹೊರಗಡೆ.
ಹಾಗಾಗಿ ಹೊಯ್ಸಳರ ಕಾಲದ ರಚನೆ.
ಹ್ಞೂ
ಮತ್ತು ಇದು ಗರ್ಭಗುಡಿ. ಈಗ ಅಲ್ಲಿ ಮುಖಮಂಟಪ ಆಯಿತು, ಅದರ ನಂತರ ಇದು ನವರಂಗ ಅಂದ್ಕೊಳ್ಳೋಣ.
ಹ್ಞೂ
ಇದರ ನಂತರ ಇರೋದು ಇದು ಸುಖನಾಸಿ.
ಹ್ಞೂ
ಭಕ್ತರಿಗೆ ಇಲ್ಲಿವರೆಗೆ ಮಾತ್ರ ಪ್ರವೇಶ, ಇದರ ನಂತರ ಪ್ರವೇಶ ಇಲ್ಲ.
ಪ್ರವೇಶ ಅರ್ಚಕರಿಗೆ.
ಅದರ ನಂತರ ಅರ್ಚಕರು.
ಹ್ಞೂ
ಇಲ್ಲಿ ಸುಖನಾಸಿ ಮಂಟಪದಲ್ಲಿ ದೇವಸ್ಥಾನದ ಪೂಜಾ ಪರಿಕರಗಳು ಅದನ್ನೆಲ್ಲ ಇಟ್ಕೊಳ್ತಾರೆ. ಅದು ಯಾಕಪ್ಪ ಸುಖನಾಸಿ ಅಂದರೆ, ಈಗ ಶಾಲೆಯಲ್ಲಿ ನಾವು ಪ್ರೈಮರಿ ಸ್ಕೂಲಲ್ಲಿದ್ದಾಗ ಆ ಮೇಷ್ಟ್ರು ಕೂತ್ಕೋತಿದ್ರಲ್ಲ, ಟೇಬಲ್ ಸುತ್ತ ಎಲ್ಲ ನಿಂತ್ಕೊಂಡ್ಬಿಡೋರು. ಮೇಷ್ಟ್ರು ಗದರ್ಸೋರು, ಹೋದ್ರು ನಾವು ಉಸಿರಾಡೋದು ಹೇಗೆ ಅಂತ. ಹಾಗೇನೆ ಇದು ಸಹ ಎಲ್ಲರೂ ಗರ್ಭಗುಡಿ ಮುಂದೆನೆ ನಿಂತ್ಬಿಟ್ರೆ ಅದು ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ. ಆಗಿನ ಕಾಲದಲ್ಲಿ ಬಹಳ ಒಳ್ಳೆಯ ಒಂದು ತತ್ವ ಇತ್ತು, ಮಂಗಳಾರತಿಯಲ್ಲೇ ಮಂಗಳಾರತಿಯ ಬೆಳಕಿನಲ್ಲೇ ದೇವರು ನೋಡಬೇಕು ಅಂತ.
ನೋಡಬೇಕು.
ಆದರೆ ಈಗೆಲ್ಲ ವಿದ್ಯುತ್ ಲೈಟ್ಗಳು ಅವೆಲ್ಲ ಬಂದ್ಬಿಡ್ತು. ಹಾಗಾಗಿ ಆಗ ನೋಡಿ ಎಷ್ಟು ದೂರದಿಂದ ಮಂಗಳಾರತಿಯ ಬೆಳಕಲ್ಲಿ ದೇವರನ್ನು ನೋಡಿದ್ರೆ ಆ ಒಂದು ಖುಷಿಯೇ ಬೇರೆ, ಆ ಒಂದು ಭಕ್ತಿಯ ಭಾವನೆ ಬೇರೆ ಅದು. ಇದು
ಆಮೇಲೆ ಇಲ್ಲಿ ಒಂದು ಸ್ವಲ್ಪ
ಇದು ಏನಾಗಿದೆ ಅಂದರೆ, ಮುಖಮಂಟ ಇದಿದೆಯಲ್ಲ, ಗರ್ಭಗುಡಿಯ ಪ್ರವೇಶ ದ್ವಾರ, ಇದಕ್ಕೆ ಲಲಾಟ ಅಂತ ಕರಿತೀವಿ. ಈ ಲಲಾಟ ಯಾವುದಿರುತ್ತೆ ಅಂದರೆ ದೇವರು ಒಳಗಡೆ ಇರುತ್ತಲ್ಲ, ವಿಷ್ಣು ದೇವಸ್ಥಾನನೋ ಶೈವ ದೇವಸ್ಥಾನನೋ ವೈಷ್ಣವನೋ ಅನ್ನೋದು ನಮಗೆ ಈ ಲಲಾಟದಲ್ಲಿ ಗೊತ್ತಾಗ್ಬಿಡುತ್ತೆ, ಅಲ್ಲಿ ಯಾವ ದೇವರಿದೆ ಅನ್ನೋದು. ಈಗ ಇಲ್ಲಿ ನಾವು ನೋಡಿದಾಗ ಶಿವಪಾರ್ವತಿಯರ ಇದು ಲಲಾಟದಲ್ಲಿ ಲಲಾಟ ಬಿಂಬ ಅಂತ ಕರೀತಾರೆ. ಶಿವಪಾರ್ವತಿಯರಿದ್ದಾರೆ. ಇದೊಂದು ಬಾಗಿಲ್ವಾಡ, ಬಾಗಿಲ್ವಾಡ ಸಹ ಸುಂದರವಾದ ಕೆತ್ತನೆಯಿಂದಿದೆ. ಒಳಗಡೆ ಶಿವಲಿಂಗ ಇದೆ. ಇದನ್ನು ಇವರು ಸ್ಥಳೀಯರು ಮಲ್ಲೇಶ್ವರ ಸ್ವಾಮಿ ಅಂತ ಕರೀತಾರೆ. ಮತ್ತು ಆ ಪೀಠ ಇದೆ ನೋಡಿ, ಪೀಠದಲ್ಲೂ ಸಹ ನಂದಿ ಇರುತ್ತೆ. ಇಲ್ಲಿ ನಮಗೆ ಸರಿಯಾಗಿ ಕಾಣ್ತಾ ಇಲ್ಲ, ಆ ಪೀಠ ಇದೆ.
ಇದೆ, ಅದು ಇದೆ. ಹ್ಞೂ ಆಮೇಲೆ ಇಲ್ಲಿ ತುಂಬ ಕೆತ್ತನೆಗಳಿದೆ.
ಆ ಪೀಠದಲ್ಲೂ ಸಹ ಇಲ್ಲಿ ತುಂಬ ಅಷ್ಟ ದಿಕ್ಪಾಲಕರಿದ್ದಾರೆ, ಇಲ್ಲಿ ವಾದ್ಯದವರಿದ್ದಾರೆ.
ಹ್ಞೂ ಹ್ಞೂ
ಇದು ಕಮಲವನ್ನು ಮೊಗಚಿದ ಹಾಗೆ ಇದೆ. ಈ ಭುವನೇಶ್ವರಿ ಇದೆಯಲ್ಲ, ಇದು ಕಮಲವನ್ನು ಮೊಗಚಿದ ಹಾಗೆ ಇದೆ.
ಹಾಂ
ಮತ್ತು ಇಲ್ಲಿ ವಾದ್ಯದವರಿದ್ದಾರೆ, ಅಷ್ಟ ದಿಕ್ಪಾಲಕರಿದ್ದಾರೆ.
ಇದೊಂದು ಯಾಳಿ ಅಂತ ಕರೀತಾರೆ. ಇದು ಇದು ಮೊಸಳೆಯ ಮುಖ ಇಲ್ಲಿದೆ ಅಲ್ಲ, ಮೊಸಳೆಯ ಮುಖ ಇರುತ್ತೆ, ಸಿಂಹದ ಕಾಲುಗಳಿರ್ತವೆ.
ಈ ಈ ಮಧ್ಯ ಮಧ್ಯದಲ್ಲಿರೋದು ಹ್ಞೂ ಹ್ಞೂ
ಇದು ಒಂದು ಕಾಲ್ಪನಿಕವಾದಂಥ ಒಂದು ಇದು ದೇವತೆ, ಒಂದು ರಚನೆ ಇದಿದೆ. ಹೀಗೆ ತುಂಬ ಅಲಂಕಾರವಾಗಿದೆ ನೋಡಿ. ಇದೆಲ್ಲ ತೋರಣ, ತೋರಣನೂ ಸಹ ಎಷ್ಟು ಚೆನ್ನಾಗಿದೆ.
ಹ್ಞೂ ಹೌದು.
ಇದೆಲ್ಲ ಈ ಸ್ಥಿತಿಯಲ್ಲಿರಲಿಲ್ಲ, ಇದನ್ನು ಪಾಲಿಷ್ ಮಾಡಿದ್ರು, ತೆಗೆದು ಎಲ್ಲ ಪಾಲಿಷ್ ಮಾಡಿದ್ದಾರೆ. ಇನ್ನು ನಂಬರ್ಗಳನ್ನು ನೀವು ನೋಡ್ಬೋದಾಗಿದೆ ಪ್ರತಿಯೊಂದು.
ಪಾರ್ವತಿ
ಇಲ್ಲಿ ಹಾಂ ಸುಬ್ರಹ್ಮಣ್ಯ ಸುಬ್ರಹ್ಮಣಿ ಸುಬ್ರಹ್ಮಣಿ ಪರಿವಾರ ದೇವರು ಅಂತ ಕರೀತಾರೆ.
ಸುಬ್ರಹ್ಮಣ್ಯೇಶ್ವರ.
ಯಾವ ದೇವರು ಇರುತ್ತೋ ಗರ್ಭಗುಡಿಲಿ ಅದರ ಪರಿವಾರ ದೇವರು. ಅಲ್ಲಿ ಗಣಪತಿ ಆಯಿತು, ಶಿವನ ಪರಿವಾರ.
ಬಲಕ್ಕೆ
ಇಲ್ಲಿ ಸುಬ್ರಹ್ಮಣ್ಯ ವಿಗ್ರಹ ಇದೆ. ಇದು ಸಹ ಅತ್ಯಂತ ಸುಂದರವಾದ ಕೆತ್ತನೆಯಲ್ಲಿದೆ. ಮತ್ತು ಇಲ್ಲಿ ತಾಯಿ ಪಾರ್ವತಿ ದೇವಿಯ ವಿಗ್ರಹ ಇದೆ.
ಹ್ಞೂ
ಇಲ್ಲಿ ಇನ್ನೂ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ, ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಇದೆಲ್ಲ ಇಲ್ಲೆಲ್ಲ ಯಾವುದನ್ನು ಬಿಡಲ್ಲ.
ಮುಟ್ಬೋದಾ?
ಮತ್ತು ಈ ಒಟ್ಟು ಒಂಬತ್ತು ಅಂಕಣ ಇದೆಯಲ್ಲ, ಒಂಬತ್ತರಲ್ಲೂ ವಿಭಿನ್ನವಾದ ಶೈಲಿ.
ಹ್ಞೂ
ಇದೊಂದು ಸ್ಟಾರ್ ಶೇಪ್ ಆದರೆ ಆ ಶೇಪೇ ಬೇರೆ. ಒಂಬತ್ತು ಸಹ ಬೇರೆ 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 ರೀತಿಯ ಶೈಲಿಯಲ್ಲಿ ಇದನ್ನು ಕೆತ್ತನೆ ಮಾಡಿದ್ದಾರೆ.
ಮೊದಲು ಗಣೇಶನ ಪೂಜೆ ಮಾಡ್ಬೇಕಲ್ಲ.
ಈಗ ಈ ದೇವಸ್ಥಾನನ ಒಂದು ಸುತ್ತು ಹಾಕೋಣ. ಸಂಪ್ರದಾಯದ ಪ್ರಕಾರ ಎಡಗಡೆಯಿಂದ ಬಲಗಡೆಗೆ ಬರಬೇಕು.
ಹೌದು. ಈಗ ನಾವು ಇಲ್ಲಿ ಇವರಿಂದ ವೀರಭದ್ರನಿಂದ
ಹಾಂ ಹೌದು, ಇದು
ಇದು ಇದು ಹೊಸ ಮೂರ್ತಿ ಅಲ್ವಾ?
ವೀರಭದ್ರ ಸ್ವಾಮಿ ಒಂದು ಬಹುಶಃ ಇದು ಇತ್ತೀಚಿನದ್ದು ಅಂತ ಕಣ್ ಹಳೆದಲ್ಲಿದೆ,
ಅಲ್ಲಲ್ಲ, ಅಲ್ಲಿ ನೋಡಿ ಹಳೇದಲ್ಲಿದೆ ಅದು.
ಹಳೇದು ಅಲ್ಲಿ ಇಲ್ಲೇ
ಅಲ್ಲಿದೆ.
ಅದು ಇದ ಶಿಥಿಲಗೊಂಡಿದೆ ಅಂತ ಬೇರೆ.
ಇಲ್ಲೇ ಇತ್ತು, ಇಲ್ಲೇ ಇತ್ತು.
ಅದು ಇಲ್ಲೇ ಇತ್ತು ಮೊದಲು, ಇಲ್ಲಿತ್ತು.
ಹ್ಞೂ
ಅದನ್ನು ಚೇಂಜ್ ಮಾಡಿಬಿಟ್ಟು ಹೊಸದು ತಂದರು.
ಹೌದು, ಪರಿವಾರ ದೇವರು ಅಂತ ಹೇಳಿದ್ನಲ್ಲ, ವೀರಭದ್ರನು ಸಹ ಶಿವನ ದೇವಸ್ಥಾನದ ಒಂದು ಪರಿವಾರ ಆಗಿರೋದ್ರಿಂದ ಅದನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ವಾಸ್ತವವಾಗಿ ಅಲ್ಲಿದೆ.
ಬನ್ನಿ ಇಲ್ಲಿ ಮೊದಲೊಂದು ನೋಡ್ಕೊಂಬರೋಣ. ಮೊದಲೊಂದು ಇಲ್ಲಿದೆ ನೋಡಿ.
ಹ್ಞೂ, ಅದು ಇದು ಮಾಡಲಿಲ್ಲ.
ಹ್ಞೂ
ಇಲ್ಲಿ ಮುಖ ಇದಾಗಿತ್ತಲ್ಲ, ಅದು ಅದೇ ಇತ್ತಲ್ಲ
ಹ್ಞೂ
ಮತ್ತು ಒಂದು ಕೈ ಸಹ ಹೋಗಿದೆ,
ಆಮೇಲೆ
ಹೌದು.
ಕೈ ಸಹ ಹೋಗಿದೆ. ಹಾಗಾಗಿ ಇದನ್ನು ತೆಗೆದು ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ,
ಬನ್ನಿ ಈಗ
ಅದ್ರ ಬದಲಿಗೆ ಆ ವಿಗ್ರಹ ತಂದು.
ತಂದಿಟ್ಟಿದ್ದಾರೆ. ಇಲ್ಲಿ ಒಂದು ವೀರಗಲ್ಲು ಸಹ ಇದೆ.
ಇಲ್ಲಿ ನಾಗನ ಇದಿದೆಯಲ್ಲ, ಅದನ್ನು ನೋಡ್ಕೊಂಡು ಹೋಗೋಣ.
ಹಾಂ, ನಾಗರಕಲ್ಲು,
ಹ್ಞೂ
ಯಾವ ದೀಪ ಮಾಡೋದ್ರಲ್ಲಿ ಎಣ್ಣೆ ಕರ್ಪೂರ ಇತ್ತಲ್ಲ.
ನಾಗರಕಲ್ಲಿದೆ ಇಲ್ಲಿ.
ನಾಗರಕಲ್ಲು ಬಹುಶಃ ಹಳೇದೇ ಇರಬೇಕು.
ಹೌದೌದು.
ಇದು ಇದು ವೀರಗಲ್ಲು, ಇದು ವೀರಮಾಸ್ತಿ ಕಲ್ಲು.
ಇದು ನೀವು ವೀರಗಲ್ಲು. ಹ್ಞೂ
ವೀರಗಲ್ಲು ವೀರಗಲ್ಲು ಬೇರೆ, ಮಾಸ್ತಿಕಲ್ಲು ಬೇರೆ.
ಬೇರೆ. ಹೌದು,
ಆದರೆ ಇದರಲ್ಲಿ ವೀರಗಲ್ಲು ಮತ್ತು ಮಾಸ್ತಿಕಲ್ಲು ಎರಡೂ ಸೇರ್ಕೊಂಡ್ಬಿಟ್ಟಿದೆ.
ಎರಡು ಒಟ್ಟು.
ಅಂದರೆ ವೀರ ಸತ್ತಿದ್ದಾನೆ, ಅವನ ಪತ್ನಿ ಸಹಗಮನ ಮಾಡ್ಕೊಂಡಿದ್ದಾಳೆ.
ಹ್ಞೂ
ಸತ್ತ ವೀರ ಮತ್ತು ಸಹಗಮನ ಮಾಡಿಕೊಂಡಂಥ ಪತ್ನಿ ಇಬ್ಬರು ಇಲ್ಲಿದ್ದಾರೆ. ಇಲ್ಲಿ ನೋಡಿ, ಯಾವುದೋ ಒಂದು ಯುದ್ಧದಲ್ಲಿ ಸತ್ತಿದ್ದಾನೆ, ಇಲ್ಲೆಲ್ಲಿ ಬಿಲ್ಲು ಬಾಣ ಎಲ್ಲ ಇದೆ, ಎಲ್ಲ ಇದೆ ನೋಡಿ. ಪತ್ನಿ ಯಾವಾಗಲೂ ಈ ಸಹಗಮನ ಮಾಡಿಕೊಂಡಿರುವ ಮಹಿಳೆ ಇರ್ತಾಳಲ್ಲ, ಅವಳು ಕೈಯನ್ನು ಹೀಗೆ ಮೇಲೆ ಎತ್ಕೊಂಡಿರ್ತಾಳೆ. ಹಾಗಾಗಿ ಇದು ಮಾಸ್ತಿ, ಈ ಈಕೆನೇ ಸಹಗಮನ ಮಾಡ್ಕೊಂಡಿರೋದಂತ ಕಾಣುತ್ತೆ. ಮತ್ತು ಇದು ಎರಡನೇ ಅಂತಸ್ತಿನಲ್ಲಿ ಈ ಸತ್ತ ವೀರ ಇವನು ಇವನು ಈ ಈ ವೀರ ಸತ್ತಿದ್ದಾನೆ. ಇವನಿಗೆ ಅಪ್ಸರೆಯರು ದೇವಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಪುಷ್ಪಕ ವಿಮಾನ ಅಂತಲೂ ಕರೀತಾರೆ. ನಮ್ಮ ಗ್ರಾಮೀಣ ಭಾಗದಲ್ಲಿ ಚಟ್ಟ ಅಂತಲೇ ಏನೋ ಹೇಳ್ತಾರಲ್ಲ, ಆದರೆ ಇದು ಪುಷ್ಪಕ ವಿಮಾನ ಅಂತ ನಾವು ತಿಳ್ಕೊಂಡಿರ್ತೀವಿ. ಇದನ್ನು ಇಬ್ಬರು ಅಪ್ಸರೆಯರು ದೇವಲೋಕಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಇದು ಶಿವ ಸಾನ್ನಿಧ್ಯ ಅಂತ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಸತ್ತು ಶಿವನ ಪಾದ ಸೇರ್ಬಿಟ್ಟ ಅಂತ ಹೇಳ್ತಾರಲ್ಲ, ಆ ರೀತಿ ಇದು ಶಿವ ಸಾನ್ನಿಧ್ಯ. ಮತ್ತು ಇಲ್ಲಿ ಗಮನಿಸಿ, ಇದು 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 ಸೂರ್ಯ ಮತ್ತು ಇದು ಚಂದ್ರ. ಸೂರ್ಯ ಚಂದ್ರ ಇರೋವರೆಗೂ ಇವನ ಹೆಸರು ಶಾಶ್ವತವಾಗಿ ಇರಬೇಕು.
ಆಚಂದ್ರಾರ್ಕ ಅಂತ.
ಆ ಚಂದ್ರಾರ್ಕ ಅಂತ ಸಂಸ್ಕೃತದಲ್ಲಿ ಹೇಳ್ತಾರೆ. ಆ ಚಂದ್ರಾರ್ಕವಾಗಿ ಇದು ಇವನ ಹೆಸರು ಶಾಶ್ವತವಾಗಿರಲಿ ಅಂತ. ಈಗಲೂ ಇವೆ, ಎಲ್ಲೆಲ್ಲೋ ತಿಪ್ಪೆಯಲ್ಲಿ, ಆ ಚರಂಡಿ, ಬಚ್ಚಲು ಮನೆ ಅಲ್ಲೆಲ್ಲ ಬಿದ್ದಿದೆ.
ಇಲ್ಲೇ ಇಲ್ಲೇ ಅವೇ ಅವೇ ಈಗ ಇಲ್ಲಿ ಒಂದು ಅದೇ, ಇಲ್ಲಿ ಒಂದು ಅದೇ ಅಲ್ಲಿ.
ಈ ಥರದ್ದು ಹತ್ತಾರು ವೀರಗಲ್ಲುಗಳು, ಅಂದರೆ ಒಂದು ಐವತ್ತಕ್ಕೂ ಹೆಚ್ಚು ವೀರಗಲ್ಲುಗಳನ್ನು ನಾನು ಈ ತಾಲೂಕಿನಲ್ಲಿ ಸಂರಕ್ಷಣೆ ಮಾಡಿ ನಿಲ್ಲಿಸಿದ್ದೀನಿ.
ಬನ್ನಿ, ಇವೆಲ್ಲವೂ ಎಲ್ಲ
ಇದು
ಈ ಭಾಗಕ್ಕೆ
ರೇ.
ಹೊಸ್ದಾಗಿ ಹಾಕಿರೋ ಇವು, ಇವೆಲ್ಲ ಹೋಗಿದ್ದವು ಇವು.
ಹೌದು, ಈ ಎರಡು ಕಲ್ಲು
ಇಲ್ಲಿ ಸರ್ಗಲ್ ಬಾಗಿಲಿತ್ತು, ಬೇಕತ್ತಾಕಿಲ್ಲಿ.
ಹೌದು. ಇದು
ಇಲ್ಲ ಸತ್ತಿ ಇಲ್ಲ ತಿಳಿತಿದ್ದ ಅದೋಗಿ.
ಅಧಿಷ್ಠಾನ ಅಂತ ಕರೀತಾರೆ ಈ ಭಾಗಕ್ಕೆ. ಅಧಿಷ್ಠಾನ ಅಂದರೆ ಆದಿಸ್ಥಾನ, ಪ್ರಾರಂಭ ಆದಿಸ್ಥಾನ. ಇದಕ್ಕೆ ಭಿತ್ತಿ ಅಂತಾರೆ. ಇದು ಭಿತ್ತಿ ಅಂತಾರೆ, ನಿಮಗೆಲ್ಲ ಗೊತ್ತೇ ಇದೆ. ಭಿತ್ತಿ ಪತ್ರ ಅಂದರೆ ಗೋಡೆಗೆ ಅಂಟಿಸುವಂಥ ಪತ್ರ, ಅದು ಪಾಂಪ್ಲೆಟ್ಸ್ ಇರುತ್ತಲ್ಲ, ದೊಡ್ಡ ದೊಡ್ಡ ಪೋಸ್ಟರ್. ಹಾಗಾಗಿ ಈ ಭಾಗಕ್ಕೆ ಭಿತ್ತಿ ಅಂತಾರೆ. ಇದೇ ಏನಂತಾರೆ, ಇದಕ್ಕೆ ಕಪೋತ ಅಂತ ಕರೀತಾರೆ. ಇದು ಸಜ್ಜ, ಮಳೆ ನೀರು ಇದರ ಮೇಲೆ ಬೀಳಬಾರ್ದು ಅಂತ. ಎಷ್ಟು ಚೆನ್ನಾಗಿದೆ ರಚನೆ. ಇದಕ್ಕೆ ಯಾವುದೇ ಗಾರೆ ಸಿಮೆಂಟು ಯಾವುದು ಹಾಕ್ತಾ ಇರಲಿಲ್ಲ. ಗೋಪಾದದಷ್ಟು ಈ ರೀತಿ ಒಂದು ಹೋಲಿರೋದು, ಅದರಲ್ಲಿ ಇನ್ನೊಂದು ಇದು ಲಾಕ್ ಆಗಿಬಿಡ್ತದೆ, ಈ ರೀತಿ ಲಾಕ್ ಆಗಿರೋದು.
ಇದೇನು ಅಷ್ಟು ತೂಕವಾಗಿಲ್ಲ, ಟನ್ಗಟ್ಟಲೆ ತೂಕದ ಕಲ್ಲುಗಳನ್ನೆಲ್ಲ ಇದೇ ರೀತಿ ಗೋಪಾದದ ಒಂದು ಗ್ರೂವ್ ಮಾಡಿ ಅದರಲ್ಲಿ ಕೂತ್ಕೊಳ್ಳೋ ಹಾಗೆ ಮಾಡಿರ್ತಾರೆ. ಇದು ಇದು ಕಪೋತ. ಕಪೋತ ಅಂದರೆ ಪಾರಿವಾಳದ ಕೊಕ್ಕು ಈ ರೀತಿ ಇದ್ದ ಹಾಗೆ.
ಇಲ್ಲಿ ಎರಡು ಎರಡು ಹ್ಞೂ ಇಲ್ಲಿ ಎರಡು ಕಲ್ಲನ್ನು ಹೊಸದಾಗಿ ಬಳಸಲಾಗಿದೆ.
ಹೌದು, ಪ್ರಾಚೀನ ದೇವಾಲಯಗಳ ಒಳಗಡೆ ಹೋದರೆ ತುಂಬ ತಂಪಾಗಿರುತ್ತೆ. ತಂಪಾಗಿರೋದಕ್ಕೆ ಮುಖ್ಯವಾದ ಕಾರಣ ಏನಂದರೆ ಬಿಸಿಲಿನ ಶಾಖ ಒಳಗಡೆ ಹೋಗೋದಿಲ್ಲ. ಒಳಗಡೆ ಹೋಗೋದಿಲ್ಲ ಅಂದರೆ ಹೇಗೆ ಅಂದರೆ, ಇದು ಎರಡು ಗೋಡೆಗಳಿದು. ಈಗ ಹೊರಗೋಡೆ ಇದು, ಒಳಗಡೆ ಒಂದು ಗೋಡೆ ಇದೆ, ಮಧ್ಯದಲ್ಲಿ ಒಂದಡಿ ಜಾಗ ಖಾಲಿಯಾಗಿರುತ್ತೆ. ಅದರಲ್ಲಿ ಬೋಲ್ಡರ್ಸು, ಕಲ್ಲು ಏನೇನೋ ತುಂಬಿರ್ತಾರೆ.
ಹಾಂ ಹಾಕವ್ರೆ.
ಹಾಗಾಗಿ ಯಾವುದೇ ಕಾರಣಕ್ಕೂ ಬಿಸಿಲಿನ ಶಾಖ ಒಳಗಡೆ ಹೋಗಲ್ಲ. ಎರಡು ರಚನೆ, ಎರಡು ಗೋಡೆಗಳಿದು, ಹೊರಗೋಡೆ ಮತ್ತು ಒಳಗೋಡೆ. ಅದರ ಮಧ್ಯದಲ್ಲಿ ಖಾಲಿ ಜಾಗ ಇರುತ್ತೆ, ಅಲ್ಲಿ ಕಲ್ಲನ್ನು ತುಂಬಿರ್ತಾರೆ, ಬೋಲ್ಡರ್ಸನ್ನು ತುಂಬಿರ್ತಾರೆ. ಹಾಗಾಗಿ ಬಿಸಿಲು ಒಳಗಡೆ ಹೋಗಲ್ಲ. ಇದು ಪಿರಮಿಡ್ ಆಕಾರದ ಒಂದು ಶಿಖರ. ಶಿಖರದ ಮೇಲೆ ಸ್ತೂಪಿ ಇದೆ, ಅದಕ್ಕೆ ಟಾಪ್ ಇದೆಯಲ್ಲ, ಅದಕ್ಕೆ ಸ್ತೂಪಿ ಅಂತ ಕರೀತಾರೆ. ಇದು ನೋಡಿ ಹಂತ ಹಂತವಾಗಿ ಹಾಂ ಹಂತ ಹಂತವಾಗಿ ಇದು ಮೇಲೆ ಹೋಗಿದೆ, ಹಂತ ಹಂತವಾಗಿ.
ಒಂಬ ಒಂಬತ್ತಿದೆ ಇದು, ಒಂಬತ್ತು.
ಬಹುಶಃ ಇಲ್ಲಿ ಹೊಯ್ಸಳ ಲಾಂಛನ ಇತ್ತು ಅಂತ ಕಾಣುತ್ತೆ. ಖಾಲಿ ಜಾಗ ಯಾವಾಗಲೂ ಬಿಡಲ್ಲ. ಹೊಯ್ಸಳ ಲಾಂಛನ ಅಲ್ಲಿ ಇತ್ತು ಅಂತ ಕಾಣುತ್ತೆ. ಅದು ಎಲ್ಲಿ ಹೋಯ್ತು ಏನು ಹೋಯ್ತು ಅನ್ನೋದು ಗೊತ್ತಿಲ್ಲ. ಇದು ಪಿರಮಿಡ್ ಆಕಾರದಲ್ಲಿದೆ. ಇದೆಲ್ಲ ಕುಸಿದೋಗ್ಬಿಟ್ಟಿತ್ತು. ನನ್ನ ಹತ್ರ ಫೋಟೋಗ್ರಾಫ್ ಇದೆ, ಹಳೆಯದು ಎಲ್ಲ ಫೋಟೋಗ್ರಾಫ್ ಇದೆ, ನಿಮಗೆ ತೋರಿಸ್ತೀನಿ. ಇದು ಏಕಕೂಟ ದೇವಸ್ಥಾನ. ಕೂಟ ಅಂದ ತಕ್ಷಣ ಮೂರು ಗರ್ಭಗುಡಿ ಆದರೆ ಅದು ಕೂಟ ಅನ್ಸ್ಕೊಳ್ಳಲ್ಲ, ಅದ್ರ ಮೇಲೆ ಶಿಖರನೂ ಇರಬೇಕು. ಇದು ಒಂದೇ ಒಂದು ಶಿಖರ ಇರೋದು. ಹಾಗಾಗಿ ಹಾಗಾಗಿ ಇದು ಏಕಕೂಟ ಮತ್ತು ದೇವಸ್ಥಾನ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ಬನ್ನಿ.
ಬನ್ನಿ. ಇಲ್ಲೂ ಯಾರೋ ಏನೇನೋ ಬರ್ದವ್ರು.
ಹೌದು, ಮಾಮೂಲಿ ಅದು.
ನಮ್ಮ ಜನಗಳು ದೇವಸ್ಥಾನವನ್ನು ಬಿಡುವುದಿಲ್ಲ.
ಹೌದು, ಇದೆಲ್ಲ ಕುಸಿದೋಗ್ಬಿಟ್ಟಿತ್ತು ಸಾರ್.
ಹಾಂ
ಈ ಕಲ್ಲುಗಳೆಲ್ಲ ಬಿದ್ದೋಗಿತ್ತು, ಇಲ್ಲಿ ರಾಶಿ ಬಿದ್ದಿತ್ತು.
ಹ್ಞೂ
ಅದನ್ನೆಲ್ಲ ಎಸ್ಟಿಮೇಟಲ್ಲಿ ಇದು ಮಾಡ್ಕೋತಾರೆ.
ಇದೆಲ್ಲನೇ ಮುಳ್ಳು ಕಾಲು ಹಾಕಕ್ಕಾಯ್ತಿರ್ಲ ಇಲ್ಲಿ ಸ್ವಾಮಿ.
ಈ ಬಹುತೇಕ ಈ ಗೋಡೆಗೆ ಹೊಸ ಕಲ್ಲನ್ನೇ, ಹೊಸ
ಇದೆಲ್ಲವೂ ಹೊಸತೆ.
ಹಾಂ ಹಾಂ.
ಕಲ್ಲು, ಇವೆಲ್ಲ ಹಳೆ ಕಲ್ಲೇ ಇದೆ,
ಹ್ಞೂ
ಹಳೆ ಕಲ್ಲೇ ಇದೆ.
ಇಲ್ಲಿಂದ ಹೊಸತು ಕಾಣುತ್ತೆ.
ಹೌದು,
ಅದ ಮೇಲಿನ ಇದು ಹೊಸತೇ ಇದೆ.
ಹಾಂ, ಹೊಸದಿದೆ. ಇದರಲ್ಲೂ ಸಹ ಭಾಳ ಥರದ ಕೆತ್ತನೆಗಳಿರ್ತವೆ.
ಹ್ಞೂ
ಇದರಲ್ಲಿ ಹಂಸ, ಮಕರ, ದೇವರಿಗೆ ಅಭ್ಯಂಜನ ಮಾಡಿದಾಗ ಆ ನೀರು ಹೋಗೋದಕ್ಕೆ ಇದನ್ನು ಮಾಡಿದ್ದಾರೆ.
ಹ್ಞೂ
ಇದನ್ನು ಸಹ ತುಂಬ ಕಲಾತ್ಮಕವಾಗಿ ಇದನ್ನು ಮಾಡ್ತಾರೆ. ಹಂಸ ಮುಖ, ಮಕರ ಮುಖ, ಆ ಥರದ್ದೆಲ್ಲ ಇರುತ್ತೆ, ಗೋಮುಖ
ಹೌದು. ಇಲ್ಲಿ ಹ್ಞೂ.
ಇಲ್ಲಿ ಒಳಗಡೆ ಜಾಗ ನೋಡಿ, ಒಳಗಡೆಗೆ ಹೋಗ್ಬೇಕು.
ಅದೆಲ್ಲ ಇರುತ್ತೆ. ಆದರೆ ಇಲ್ಲಿ ಯಾವ ಥರದ್ದು ಯಾವುದು ಇಲ್ಲ ಈಗ ಸದ್ಯಕ್ಕೆ. ಸರಳವಾದ ಇದೆ.